ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕುಟುಂಬ ದೊಡ್ಡದಾಗ್ತದೆ, ಆದರೆ ದೊಡ್ಡ ಮನೆ ಮಾತ್ರ ಇರುವಷ್ಟೇ ಇದೆಯಲ್ವೇ? ಅದೇ ಸಣ್ಣ ರೂಮ್ಗಳಿಗೆ ಎಲ್ಲರೂ ಹೊಂದ್ಕೊಳ್ಬೇಕಿದೆ. ಆಕಾಶ್ ದಿಯಾಗಾಗಿ ಒಂದು ರೂಮ್ ರೆಡಿ ಮಾಡಿಕೊಟ್ಟಿದ್ರು. ಆದರೆ ರೂಮಲ್ಲಿದ್ದದ್ದು ಮಾತ್ರ ಒಬ್ಬರು ಮಲಗುವ ಮಂಚ, ಅದು ಬಿಟ್ಟರೆ ಚಾಪೆ. ಒಳಗಡೆ ಬಂದವಳು ಆ ಸಣ್ಣ ಮಂಚದ ಮೇಲೆ ಹೇಗೆ ಎಂದು ಆಲೋಚಿಸ್ತಿದ್ರೆ ಹೆಂಡತಿ ಜೊತೆಗೆ ಆ ಪುಟ್ಟ ಮಂಚ ಸೇರಿದರೆ ಎಷ್ಟು ಚೆನ್ನ ಎಂದು ಆಕಾಶ್ ಅಂದಾಜಾಗ್ತಿದ್ದ. ಮಂಚ ತುಂಬ ಚಿಕ್ಕದು, ನೀನು ಮಂಚದ ಮೇಲೆ ಮಲಗು, ನಾನು ಕೆಳಗಡೆ ನೆಲದ ಮೇಲೆ ಮಲಗ್ತೀನಿ ಎಂದು ಚಾಪೆ ಹಾಸ್ತಿದ್ದಾಳೆ. ಲೋ ಆಕಾಶ್, ಏನಾದರೂ ಮಾಡು ಮಗ, ಇಲ್ಲ ಅಂದರೆ ಒಳ್ಳೆ ರಾತ್ರಿ ಮಿಸ್ ಆಗುತ್ತೆ ಎಂದು ಸ್ಕೆಚ್ ಹಾಕಿದವನು, ನಾನೇನಾದರೂ ಕೆಳಗಡೆ ಮಲಗ್ತೀನಿ ಅಂದರೆ ಮುಗೀತು, ಮಲ್ಕೋ ಹೋಗು ಅಂತಾಳೆ. ಈ ಚಾಪೆ ಇಲ್ಲ ಅಂದಿದ್ರೆ ಚೆನ್ನಾಗಿರೋದಲ್ವಾ ಎಂದು ಆಲೋಚಿಸಿ ಬಿಸಿ ನೀರು ಕುಡಿದು ಬರ್ತೀನಿ ಎಂದು ಹೊರಗಡೆ ಬಂದು ಬಸ್ಸನಿಗೆ ಆ ಚಾಪೆ ತೆಗೆದುಕೊಂಡು ಹೋಗಲು ಹೇಳಿ ರೂಮಿಗೆ ವಾಪಸ್ಸಾದ. ಇನ್ನೇನು ಆಕೆ ಮಲಗಬೇಕು, ಯಾರೋ ಬಾಗ್ಲು ಬಡಿದ್ರು. ನೀನು ಮಲ್ಗೋದ್ಯಾ, ನಾನು ಹೋಗಿ ನೋಡ್ತೀನಿ ಎಂದು ಬಾಗ್ಲು ತೆರೆದ. ಏನೋ ಬಸ್ಯಾ ಎಂದಾಗ, ಅಣ್ಣು ನಂಗೂ ಚಲ್ವಿಗೂ ಚಾಪೆ ಅಲ್ಲ, ನಿಮ್ಮ ರೂಮ್ನಾಗ ಐತಿ ಅಂದರು ಕೊಟ್ಟ ನಾವು ಚಾಪೆ ಮ್ಯಾಲ ಮಲಗ್ತೀವಿ, ಇಲ್ಲ ಅಂದರೆ ಭೂಮಿ ತಾಯಿ ಅಲ್ವು ಎಂದು ಹೇಳುವಾಗ, ಅದು ಬಸ್ಯ ಅದು ಚಾಪೆ ಎಂದು ತಡವರಿಸಿದ ಆಕಾಶ್. ಅಷ್ಟರಲ್ಲಿ ತಗುಳಿ ಬಸ್ಯ ಎಂದು ಚಾಪೆ ತಂದುಕೊಟ್ಲು ದಿಯಾ. Thanks ಸಣ್ಣತ್ಗೆಮ್ಮ ಎಂದು ಹೋದನು. ಆಕಾಶ್ ಮನಸ್ಸಲ್ಲೇ ಅಬ್ಬಾ ಈಗ ರಾತ್ರಿ ಕಳೆ ಬಂತು ಎಂದ್ಕೊಂಡು, ದಿಯಾ ನೀನು ಚಾಪೆ ಇಲ್ಲದೆ ನೆಲದ ಮೇಲೆ ಮಲಗ್ತೀಯಾ, ಬೇಡ ನಾನು ಮಲಗ್ತೀನಿ ಎಂದ. ಆಕೆ ಸುಮ್ಮನಿದ್ಲು. ಏನೋ ಚೂರು ಜ್ವರ ಬರ್ಬೋದು, ಆಮೇಲೆ ನೆಗಡಿ ಹಾಗೆ ಅಂದ್ಕೊಳ್ಬೋದು, ತಲೆನೋವು ಸುಮ್ಮನೆ ವಿಸಿಟ್ ಕೊಡ್ಬೋದು, ಮೈಕೈ ನೋವು ಎಂದು ಮಲಗುವ ಹಾಗೆ ಮುಂದೇನೋ ಹೇಳುವಾಗಲೇ ಇಬ್ಬರು ಮಂಚದ ಮೇಲೆ ಮಲ್ಗೋಣ, ನನಗೆ ಯಾವ ಅಭ್ಯಂತರ ಇಲ್ಲ, ಈಗಲೇ ನಿಮ್ಮಮ್ಮ ವಾರ್ನ್ ಮಾಡಿದ್ದಾರೆ, ಮತ್ತೇನಾದರೂ ಆದರೆ ಆಕಾಶ ಭೂಮಿ ಒಂದು ಮಾಡ್ತಾರೆ ಎಂದು ಮಂಚ ಏರಿದ್ಲು. ಅವನಿಗಂತೂ ಕುಣಿದು ಕುಪ್ಪಳಿಸುವ ಆಸೆ ಆಯಿತು. ಒಂದು ನಿಮಿಷ ಬಂದೆ ಎಂದು ಹೊರಗಡೆ ಬಂದು ಬಸ್ಸನಿಗೆ ಮುತ್ತಿಟ್ಟು ಗುಡ್ ನೈಟ್ ಹೇಳಿ ಒಂದೆರಡು ಸ್ಟೆಪ್ ಹಾಕಿಯೇ ವಾಪಸ್ಸಾದ. ಏನು ಮಾಡೋಕೆ ಹೋಗಿದ್ದೆ ಎಂದು ಅನುಮಾನಿಸಿ ಕೇಳಿದ್ಲು. ಕಿರುಬೆರಳು ತೋರಿದ. ಮುಜುಗರದಿಂದ ಸುಮ್ಮನಾದ್ಲು. ಮದುವೆಯಾಗಿ ಆರೇಳು ತಿಂಗಳುಗಳು ಕಳೆದ್ರೂ ಈ ರೀತಿಯ ಅವಕಾಶ ದೊರಕಿರ್ಲಿಲ್ವಲ್ಲ ಅವನಿಗೆ. ಈಗ ಅವಳ ಪಕ್ಕ ಮಲಗಲು ಹೆಚ್ಚೆ ಖುಷಿ. ಮೆತ್ತಗೆ ಹಾಸಿಗೆಯ ಮೇಲೆ ಮೈ ಹಾಸಿದ. ಎಡಕ್ಕೆ ಅವನಿಗೆ ಬೆನ್ನು ಹಾಕಿ ಮಲಗಿದ್ದವಳ ನೋಡ್ತಾ ಮೆತ್ತಗೆ ಬಾಚಿ ಅಪ್ಪುವ ಮನಸ್ಸಾಯಿತು. ಕೈ ಮುಂದೆ ಮಾಡುವಾಗಲೇ ಆತನ ಕಡೆಗೆ ತಿರುಗಿದ್ಲು. ಕೈ ಹಿಂದೆ ಸೇರಿಸಿಕೊಂಡು, ಯಾಕೆ ದಿಯಾವ್ರೆ ಈ ಕಡೆ ತಿರುಗ್ಬಿಟ್ರಿ? ನನ್ನ ಮುದ್ದು ಮುಖ ನೋಡೋ ಆಸೆ ಆಯ್ತೇನೋ ಎಂದು ಕೇಳುತ್ತಾ ಹತ್ರ ಬಂದ. ನನಗೆ ಈ ಕಡೆ ತಿರುಗಿದ್ರೇನೆ ನಿದ್ದೆ ಬರೋದು, ಅದಕ್ಕೆ ಅಷ್ಟೆ ಎಂದು ಕಣ್ಮುಚ್ಚಿದ್ಲು. ಅವಳ ಬೆನ್ನು ನೋಡಿಯೇ ಹುಡುಗನಿಗೆ ಹುಚ್ಚಿಡ್ದಿತ್ತು. ಈಗ ಅವಳ ಮೊಗ ನೋಡ್ತಾ ಸುಮ್ಮನಿರ್ತಾನ? ಅದರಲ್ಲೂ ಅವಳ ತುಟಿ ಅವಳನ್ನ ಒಂದೊಮ್ಮೆ ಮುದ್ದಾಡು ಎಂದು ಒತ್ತಾಯ ಮಾಡ್ತು. ಅವನೆಷ್ಟೇ ಪ್ರಯತ್ನ ಪಟ್ಟರೂ ಮನದಾಸೆ ಮುಂದೆ ಸೋಲುವ ಹಾಗೆ ಮೊಗದ ಕಡೆ ವಾಲುವಾಗ ಮೊಗದ ತುಂಬ ಹೊದಿಕೆ ಹೊತ್ಕೊಂಡು ಸುಮ್ಮನೆ ಮಲಗು ಎಂದು ಮಲಗ್ತಾಳೆ ದಿಯಾ. ಹೋಗ್ಲಿ ಬಿಡು ಆಕಾಶ್, ಇನ್ನು ನಾಳೆ ಇದೆ ನಾಡಿದ್ದು ಇದೆ, ಎರಡು ರಾತ್ರಿಯಲ್ಲಿ ಪಟಾಯಿಸ್ಕೊಳ್ಳುವಂತೆ, ಇವತ್ತು ಪಕ್ಕಾ ಮಲ್ಗೋದೆ ಪುಣ್ಯ ಅನ್ಕೋ ಎಂದ್ಕೊಂಡು ತೆಪ್ಪಗೆ ಕಣ್ಮುಚ್ಚಿದ. ಇನ್ನು ಲಕ್ಕಿ ಅವನ ಕೋಪವನ್ನು ಮುಂದುವರಿಸ್ತಾ ಮೌನಾಚರಣೆ ನಡೆಸ್ತಿದ್ದ. ಹೆಂಡತಿಗೆ ಊಟ ಮಾಡಿಸ್ತಾ, ಮೆಡಿಸಿನ್ ಕೊಟ್ಟ, ಹಾಲು ಕೂಡ ಕುಡಿಸ್ತಾ ಎಲ್ಲ ಕಾಳಜಿ ತೋರ್ತಿದ್ದ. ಆದರೆ ಮಾತೊಂದಿಲ್ಲ. ಹಸುರ, ಸಾನ್ವಿ ತುಂಬ ಹೆದರಿದ್ಲು, ಅದಕ್ಕೆ ಆ ಸುಳ್ಳು ಹೇಳಿ ಪೂಜೆಗೆ ಹೋಗಿದ್ದು. ಇನ್ಯಾವತ್ತೂ ಸುಳ್ಳು ಹೇಳಿ ಏನೂ ಮಾಡೋದಿಲ್ಲ, ಪ್ರಾಮಿಸ್ ಎಂದು ಆಕೆ ಎಷ್ಟೇ ಕೇಳ್ಕೊಳ್ಳುವಾಗ ತನ್ನ ಪಾಡಿಗೆ ಅವಳ ಮೈ ಮೇಲೆ ಹೊದಿಕೆ ಒದ್ದಿಸ್ತಿದ್ದಾನೆ. ಅಸುರ ಮಹಾರಾಜ್ರೆ, ತಪ್ಪಿಗೆ ಮೌನಾಚರಣೆ ಒಂದೇ ಶಿಕ್ಷೆಯೇ? ದಯವಿಟ್ಟು ಈ ಹೆಂಡತಿಯನ್ನು ಕ್ಷಮಿಸಿ ಎಂದು ಕೇಳ್ತಿದ್ದಾಳೆ. ಹೊದಿಕೆ ಹೊದಿಸಿ ತಾನೂ ಪಕ್ಕ ತಲೆ ಹಾಕಿದ. ಅವನ ಎದೆಯನ್ನೇ ತನ್ನ ತಲೆಗೆ ಆಸರೆಯಾಗಿಸಿಕೊಂಡು ಅಸುರ ಸಾರಿ ಸಾರಿ ಅಸುರ ಎಂದು ಕ್ಷಮೆ ಕೇಳ್ತಿದ್ದಾಳೆ. ಆದರೂ ಅವನ ಬಲಗೈನ ಹಣೆ ಮೇಲೆ ಸೇರಿಸಿ ಕಣ್ಮುಚ್ಚಿದ. ನಂದೇ ತಪ್ಪು, ಸಾರಿ ಅಬ್ಬೆ, ಈ ಒಂದು ತಪ್ಪಿಗೆ ಕ್ಷಮೆ ಕೊಟ್ಬಿಡಿ ಎಂದು ಗಲ್ಲ ಅಲುಗಾಡಿಸುತ್ತಾ ಕೇಳಿದಾಗ, ಪ್ರತಿ ಸತಿ ಕ್ಷಮೆ ಬೇಗ ಸಿಕ್ಕಿದ್ರೆ ಈಗಾದ ಹಾಗೆ ತಪ್ಪು ಮಾಡ್ತಾನೆ ಇರ್ತಾರೆ ಜನ, ಸೊ ಯಾವ ಕ್ಷಮೆ ಸುಲಭವಾಗಿ ಸಿಗಬಾರ್ದು ಎಂದು ಟೈಪಿಸಿ ಮೊಬೈಲ್ ತೋರಿಸಿದ. ಮಾಡಿದ ತಪ್ಪು ಮತ್ತೆ ಮತ್ತೆ ಮಾಡಿದರೆ ತಪ್ಪಿಗೆ ಕ್ಷಮೆ ಕೊಡಬಾರ್ದು, ಈ ಸಲ ಮಾಡಿದ ತಪ್ಪು ನಾನು ಮತ್ತೆ ಯಾವತ್ತೂ ಮಾಡೋದಿಲ್ಲ ಸುರ ಎಂದು ಕ್ಷಮೆ ಕೇಳಿದ್ರೂ ಪ್ರಯೋಜನವಿಲ್ಲ. ಅವನ ಕೋಪ ಅಷ್ಟು ಬೇಗ ಕರಗದು. ಹಣೆಗೆ ಮುದ್ದಿಟ್ಟು ಕ್ಷಮೆ ಕೇಳಿದ್ಲು, ಕೆನ್ನಿಗೆ ಮುದ್ದಿಟ್ಟು ಕ್ಷಮೆ ಕೇಳಿದ್ಲು, ಗಲ್ಲಕ್ಕೂ ಮುದ್ದಿಟ್ಟಿದ್ಲು. ಆದರೆ ಅವನ ಕೋಪ ಕರಗಲೇ ಇಲ್ಲ. ಬೇಸತ್ತು ಅವನಿಂದ ದೂರ ಸರಿದು, ಛೇ, ಈ ಅಸುರ ಕ್ಷಮಿಸೋದಿಲ್ಲ ಅನ್ಸುತ್ತೆ, ಬ್ಯಾಡ್ ಬಾಯ್ ಬುದ್ಧಿ ಅದು ಎಲ್ಲೂ ಕಡಿಮೆ ಆಗೋದಿಲ್ಲ ಎಂದ್ಕೊಂಡವಳು ಹಾಗೆ ಅವಳ ಉದರದ ಕಡೆ ನೋಡಿ, ನೀನ್ ಮಾತ್ರ ನಿನ್ನ ಪಪ್ಪನ ಹಾಗೆ ಬ್ಯಾಡ್ ಬಾಯ್ ಆಗಬಾರ್ದು ಕಂದ, ಇಷ್ಟು ಕೋಪ ಒಳ್ಳೇದಲ್ಲ ಅಂತ ಹೇಳುವ ಗುಡ್ ಬಾಯ್ ಆಗು ಎಂದಳು. ಅವಳ ಉದರದಲ್ಲಿ ತಮ್ಮ ಪ್ರೀತಿಯ ಕುಡಿ ಚಿಗುರುತ್ತಿದೆ ಎಂದು ಆತನಿಗೆ ಗೊತ್ತಿಲ್ವಲ್ಲ, ಹುಡುಗಿ ಮರ್ತ್ಬಿಟ್ಟಿದೆ. ಒಂದು ಕ್ಷಣ ಅವನಿಗೆ ವಿಚಿತ್ರವೆನಿಸಿ ಕಣ್ಬಿಟ್ಟು ನೋಡಲು ಅವಳ ಉದರವನ್ನು ಸವರುತ್ತಾ ಹೇಳ್ತಿದ್ಲು. ಏನ್ ಮಾಡ್ತಿದ್ಯಾ ವೈಫಿ, are you pregnant ಎಂದು ಅಚ್ಚರಿಯಾಗಿ ಕೇಳಿದ. ಮೈಮರೆತು ಆಕೆಯ ಕೈ ಉದರ ಸೇರಿದ್ದು ಕಂಡು ಅಚ್ಚರಿಯಾಗಿತ್ತು ಅವನಿಗೆ. ತಕ್ಷಣ ಕೈ ಸರಿಸಿ ಇಲ್ಲ ಎಂದಳು. ಮತ್ತೆ ನೀನು ಗುಡ್ ಬೈ ಆಗು ಹಾಗೆ ಹೀಗೆ ಅಂದೆ ಎಂದ. ಅದು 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 ಅಸುರ ಅದು ಎಂದು ಜೋರಾಗಿ ನಕ್ಕವಳು ಅವನ ಕಾಲರ್ ಹಿಡಿದು, ಅಬ್ಬಾ ಯಾರೋ ಮೌನಾಚರಣೆ ಮುರಿದ್ಬಿಟ್ರು ಈಗ ಎಂದಾಗ, ಓ ಗೊತ್ತಾಯ್ತು ಬಿಡು, ಈ ಥರ ಡೌ ಚೆನ್ನಾಗಿ ಮಾಡ್ತೀಯ, I hate you ಎಂದು ಮತ್ತೆ ಮಲಗುವ ನಾಟಕವಾಡಲು ಅವನ ಎದೆ ಮೇಲೆ ತಲೆ ಹಾಕಿ, ಬಟ್ I love you Asura ಎಂದು ಅಪ್ಪಿ ಮಲಗಿದ್ಲು. ಅವನೇನೂ ವಿರೋಧ ತೋರ್ಲಿಲ್ಲ. ಕೆಲ ನಿಮಿಷದ ನಂತರ ಆಕೆಗೆ ನಿದ್ರೆ ಹತ್ಬಿಟ್ಟಿತ್ತು. ಪೂರ್ತಿಯಾಗಿ ನಿದ್ರಿಸಿದ ಮಡದಿಯ ತಲೆ ಸವರುತ್ತಾ ಹಣೆಗೆ ಮುತ್ತಿಟ್ಟು, ನನ್ನ ಜೀವ ವೈಫಿ ನೀನು, ನಿಂಗೇನಾದರೂ ಆದರೆ ಅಂತ ತುಂಬ ಹೆದರಿಕೆ ಆಗುತ್ತೆ ನನಗೆ. ಆದರೆ ನೀನು ಬೇರೆಯವ್ರಿಗೆ ಒಳ್ಳೇದು ಮಾಡೋಕೆ ಹೋಗಿ ನೀನೇ ಆಪತ್ತಿಗೆ ಸಿಕ್ಕಿ ಬೀಳ್ತೀಯ. ಏನು ಮಾಡಲಿ, ನಿನ್ನ ತಡೆಯೋಕ್ಕಂತೂ ಆಗೋದಿಲ್ಲ. ಅದಕ್ಕೆ ಇನ್ನು ಮುಂದೆ ನಿನ್ನ ಇನ್ನಷ್ಟು ಜೋಪಾನ ಮಾಡೋಕ್ಕೆ ರೆಡಿ ಇರಬೇಕು ಅಷ್ಟೆ
ಎಂದು ತಾನೂ ಅವಳನ್ನು ಅಪ್ಪಿ ಮಲಗಿದ. ಮುಂಜಾನೆ ದೇವಸ್ಥಾನಕ್ಕೆಂದು ಎಲ್ಲರೂ ತಯಾರಾಗಿದ್ರು. ಬಿಬಿ ಮಾತ್ರ ಇನ್ನೂ ಎದ್ದಿಲ್ಲ. ಚಾರು ಕೂಡ ಲಕ್ಷಣವಾಗಿ ಹಸಿರು ಬಣ್ಣ ಹಾಗೂ ಬಂಗಾರದಂಚಿನ ರೇಷ್ಮೆ ಸೀರೆಯುಟ್ಟಿ ಮುದ್ದಾಗಿ ತಯಾರಾಗಿ ಬೀಬಿಗಾಗಿ ಕಾಫಿ ಹಿಡಿದು ರೂಮಿಗೆ ಬಂದಿದ್ಲು. ಆತನು ಒಳ್ಳೆ ಕಾಫಿ ಇಲ್ಲದೆ ಬೇಗ ಎದ್ದೇಳೋದಿಲ್ಲ ಅಂತ ಅವಳಿಗೆ ಗೊತ್ತಿದ್ದ ವಿಚಾರ. ಶೆಕೆಗೆ ಮೈಮೇಲಿದ್ದ ಅಂಗಿಯನ್ನು ಕಳಚಿ ತನ್ನ ದೇಹ ಪ್ರದರ್ಶನ ನೀಡ್ತಾ ಮಲಗಿದ್ದ. ಒಳ್ಳೆ ಪುಟ್ಟ ಕೂಸು ಕೈಕಾಲು ಆಚೀಚೆ ಚಾಚಿ ಮಲಗುವಂತೆ ಕಂಡಿತ್ತು ಅವಳ ಕಣ್ಣಿಗೆ. ಹಾಗೆ ನಸುನಗುತ್ತಾ ಗುಡ್ ಮಾರ್ನಿಂಗ್ ಅಸುರ ಎಂದಳು. ಅವಳ ಒಂದು ಧ್ವನಿ ಸಾಕು ಅವನ ನಿದ್ರೆ ಓಡಿಸಲು. ಮೆತ್ತಗೆ ಕಣ್ತೆರೆದ. ಆ ಕಣ್ಣಿಗೆ ಕಂಡಿದ್ದು ಸುಂದರವಾಗಿ ಸೆಳೆಯುತ್ತಿದ್ದ ಸೌಂದರ್ಯವತಿ ಅವನ ವೈಫಿ ಚಾರುಣ್ಯ. ಅವಳಂದವನ್ನು ಕಣ್ತುಂಬಿಕೊಂಡು ಎದ್ದು ಕುಳಿತ. ಕಾಫಿ ತಮ್ಗಾಗಿ ಎಂದು ಅವನ ಮುಂದೆ ಬಂದು ಕಾಫಿ ನೀಡುತ್ತಾ ನಕ್ಕಳು. ಇದುವರೆಗೂ ಅವಳ ಸೌಂದರ್ಯವನ್ನು ಎಂದಿಗೂ ತೆಗಳದ ಗುಣ ಅವನದು. ಅಪರೂಪಕ್ಕೆ ತಯಾರಾಗಿ ಬಂದಾಗ ಸುಮ್ಮನೆ ಇರ್ತಾನಾ? How wifey, how beauty ಎಂದು ಹೊಗಳಲು ಮುಂದಾಗಿ ನಿನ್ನೆ ನಡೆದ ಅವಾಂತರ ನೆನೆದು ಪದಗಳನ್ನು ನುಂಗಿ ಮುಖ ಬಿಗಿ ಮಾಡಿದ. ಕೋಪವಿದೆ ಇನ್ನು. ಅಸುರ ಕಾಫಿ ತಗೋ ಎಂದು ಕೈಗೆ ಕಾಫಿ ಕಪ್ ಕೊಡಲು ಮುಂದಾದಳು.
ಈ ರೀತಿ ಕಾಫಿ ಕೊಟ್ಟರೆ ಕ್ಷಮೆ ಕೊಡ್ತೀನಿ ಅಂತ ಊಹೆ ಇಟ್ಕೊಂಡಿದ್ಯಾ ಹೇಗೆ? ಪ್ಲೀಸ್ ಆ ಆಸೆನೆಲ್ಲ ಬಿಸಾಕು. ಈ ಅಸುರ ನಿನ್ನ ಕ್ಷಮಿಸಲ್ಲ ಅಷ್ಟೇ
ಎಂದು ಶರ್ಟ್ ಧರಿಸುವಾಗ, ಏನು ಅಸುರ, ಜೀವನದ ಉದ್ದಕ್ಕೂ ಸಾಧಿಸ್ತೀಯ ಇದನ್ನೇ, ಮಾಫಿ ಮಾಡು ಎಂದು ಕೇಳ್ತಿದ್ದವಳನ್ನ ನೋಡಿ ಮುದ್ದುಕ್ಕಿತ್ತು. ಆದರೂ ಕೈಕಾಲು ತುಟಿಯನ್ನು ಸಂಭಾಳಿಸಿಕೊಂಡಿದ್ದ. ಏನೋ ಆಗಿದ್ದಾಯ್ತು, ಇನ್ನು ಮುಂದೆ ಮುದ್ದು ಪೋರನನ್ನು ಬಿಟ್ಟು ಎಲ್ಲಿಗಾದ್ರೂ ಹೋಗೋದಿದ್ರೆ ಹೇಳಿನೂ ಹೋಗ್ತೀನಿ, ಓಕೆನಾ ಎಂದು ಕೇಳಲು ಓಕೆ ಎಂದು ಬಾಚಿ ಅಪ್ಪಿ ಮುತ್ತು ಕೊಡೋ ಮನಸ್ಸಿದೆ ಅವನಿಗೆ. ಆದರೆ ಈಗ ಸಲುಗೆ ಕೊಟ್ಟರೆ ಮತ್ತದೇ ತಪ್ಪು ಮಾಡ್ತಾಳೆ ಅಂದ್ಕೊಂಡು ಓಕೆ my love ಎಂದು ನಕ್ಕ. ಅವನ ನಗು ನೋಡಿ ಕೋಪ ಕರಗಿದೆ ಅಂದ್ಕೊಂಡ್ಲು. ಅಬ್ಬಾ ಸದ್ಯ ಕೋಪ ಹೋಯ್ತಾ, ಸರಿ ಕಾಫಿ ತಗೋ ತಗೋ ಅಸುರ ಎಂದು ಕಾಫಿ ಕೊಟ್ಟಾಗ ಕಪ್ಪಲ್ಲೇ ಇಟ್ಟ. ಏನಾಯ್ತು ಅಸುರ ಎಂದು ಕೇಳುವಾಗ,
ನಾನು ಸ್ನಾನಕ್ಕೆ ಹೋಗ್ತಿದ್ದೀನಿ, ಈ ಕಾಫಿ ಪ್ಲಾನ್ ಫ್ಲಾಪ್ ಆಯಿತು ಅಂತ ಹೇಳೋ ನಿಮ್ಮ ಅತ್ತಿಗೆಗೆ
ಎಂದು ಟವಲ್ ಹಿಡಿದ. ಅಸುರ ಅಟ್ಲೀಸ್ಟ್ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತನಾದರೂ ಹೇಳ್ಬಾರ್ದಾ ಎಂದು ಅವನ ಮುಂದೆ ಬಂದು ನಿಂತು ಪ್ರದರ್ಶನ ನೀಡಲು,
I am busy right now
ಎಂದು ಒಂದು ಸಣ್ಣ ಪ್ರಶಂಸೆಯೂ ನೀಡದೆ ಹೋದ.
ಸ್ಟ್ರಾಬೆರಿ, ಬ್ಲ್ಯಾಕ್ ಬೆರ್ರಿ, ಚೆರ್ರಿ ಅಂತ ಎಲ್ಲ ಬೆರ್ರಿ ಬೆರೆಸಿ ಮಾಡಿರೋ ಬ್ಯೂಟಿ ಇರಬೇಕು ಇವಳ್ದು. ಅದಕ್ಕೆ ನನಗೆ ಸಿಕ್ಕಿದಾಗಿಂದ ಇಲ್ಲಿವರೆಗೂ ಬರೀ ವರಿ ವರಿ
ಎಂದ್ಕೊಂಡು ಸ್ನಾನಕ್ಕೆ ತೆರಳಿದ.
ಹಸುರ ಯಾವತ್ತೂ ಈ ರೀತಿ ಮಾಡಿರಲಿಲ್ಲ, ಅದು ಹೇಗೆ ಕಾಣಿಸ್ತಿದ್ದೀನಿ ಅಂತಲೂ ಹೇಳ್ದೆ ಹೋದ. I hate you ಅಸುರ
ಎಂದ್ಕೊಂಡು ಹೋದ್ಲು. ಮುದ್ದು ಬೆದ್ದು ಚಾರುಗೆ ಅಸುರ ಕ್ಷಮೆ ಈ ಬಾರಿನೂ ಕೊಡಲಿಲ್ಲ. ಹಾಗಾದರೆ ಇನ್ಯಾವಾಗ ಕೊಡ್ತಾನೆ? ಹಾಗಾದರೆ ಅವನ ಕ್ಷಮೆನ ಪಡೆಯೋದಕ್ಕೆ ಈ ಮುದ್ದುಗೊಂಬೆ ಏನು ಮಾಡಬೇಕು?
ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.